ತುಪ್ಪುನಂಚಿನ ಮಾತ ನಮ್ಮ ಮೋಕೆದ ನಮ್ಮ ಕುಡ್ಲದ ವೀಕ್ಷಕರಿಗೆ ದಸರಾ ಪರ್ವದ ಹಾರ್ದಿಕ ಶುಭಾಶಯಗಳು. ಮಂಗಳೂರಿನ ಎಲ್ಲ ನನ್ನ ಪ್ರೀತಿಯ ಜನತೆಗೆ ಮಂಗಳೂರು ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ದಸರಾ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ Sahil Rai, Mangalore Meri Jaan page ಜೊತೆಗೆ ನಾವು ಬಂದು ಸೇರಿರುವಂತಹ ಕ್ಷೇತ್ರ ಮಂಗಳೂರು ದಸರಕ್ಕೆ ವಿಶ್ವವಿಖ್ಯಾತಿಯನ್ನ ತಂದುಕೊಟ್ಟಂತಹ ಕ್ಷೇತ್ರ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರ. ಕುದ್ರೋಳಿದ ಗೋಕರ್ಣನಾಥ ಕ್ಷೇತ್ರಡುಳ್ಳ ಮಾತೆರ್ಲ ಕಣ್ಣು ಜಿಂಜಾವಣಂಚಿನ ಐಸಿರದ ದಸರಾ ಒರ್ಂಬ ಮೂರ್ತಿಲೆನ ಒರ್ಂಬ ದೇವಿಲೆನ ಅವತಾರ ಬಲೆ ತುದ್ವರ್ಕ. ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ದಸರಾದ ಸಂಭ್ರಮದಲ್ಲಿ ನಾವಿದ್ದೀವಿ. ದಸರಾ ವೈಭವವನ್ನ ಕಣ್ತುಂಬಿಸುವಂತಹ ಕ್ಷಣ. ಕುದ್ರೋಳಿದ ಗೋಕರ್ಣನಾಥ ಕ್ಷೇತ್ರದ ಈ ಭವ್ಯ ಮಂಟಪಡ್ ನವದುರ್ಗೆಯರ್ನ ಅಲಂಕಾರ ದೊಟ್ಟುಗು ಬರ್ಪುನಂಚಿನ ಮಾತ ಭಕ್ತರೆಲ್ಲ ಭಾರಿ ಪ್ರೀತಿಡು ಭಾರಿ ಮನಸ್ಸುಡು ಉಡಲದ ಆ ಭಕ್ತಿನ ಸ್ವೀಕಾರ ಮಲ್ತೊಂದು ಮಾತ ಭಕ್ತರನ ಕಷ್ಟದ ಕೇಳೊಂದು ಐಕ್ ಇಷ್ಟಾರ್ಥ ನೀಡೇಶ್ವರನಂಚಿನ ವರ್ಮ ದುರ್ಗೆಯರು ತಯಾರಾದುಲಿರು. ಬಲೆ ಅಂಚಾನ ಕುಡ್ಲದ ದಸರಾ ಮಂಗಳೂರು ದಸರನ ಕಂಜಿಜ್ಜಾಗ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಈ ಭವ್ಯವಾಗಿರುವಂತಹ ನವದುರ್ಗೆಯನ್ನ ಕಾಣುವಂತಹ ಶುಭ ವೇಳೆಯಲ್ಲಿ ಸರ್ವ ವಿಘ್ನವನ್ನ ದೂರೀಕರಿಸುವಂತಹ ವಿಘ್ನೇಶ್ವರನ ಆಶೀರ್ವಾದವನ್ನ ಯಾಚಿಸ್ತಾ ಇದ್ದೇವೆ. ನಿರ್ವಿಘ್ನವಾಗಿ ಮಂಗಳೂರು ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಗ್ಲಿ ಎನ್ನುವಂತಹ ಶುಭ ವಾಕ್ಯದೊಂದಿಗೆ ಬಂದಿರುವಂತಹ ಎಲ್ಲ ಭಕ್ತರನ್ನ ಕೂಡ ತನ್ನಡೆ ಸೆಳೆತ ಸುಂದರವಾಗಿರುವಂತಹ ಅಭಯ ಹಸ್ತದ ಮುಖೇನ ವಿಘ್ನೇಶ್ವರ ಆಶೀರ್ವದಿಸ್ತಾರೆ. ಬನ್ನಿ ಹಾಗಾದ್ರೆ ವಿಘ್ನೇಶ್ವರನ ಆಶೀರ್ವಾದವನ್ನ ಯಾಚಿಸಿ ದಸರಾ ವೈಭವವನ್ನ ಕಣ್ತುಂಬಿಸೋಣ. ನವರಾತ್ರಿಯ ನವದುರ್ಗೆಯರ ಆರಾಧನೆಯಲ್ಲಿ ಮೊದಲನೆಯ ಅವತಾರ ಶೈಲಪುತ್ರಿಯ ಅವತಾರ. ಶೈಲಪುತ್ರಿ ಪುದರ್ಕೇನ್ಲಕನೆ ಶೈಲ ಅಂದ ಪಂಡ ಪರ್ವತ, ಪುತ್ರಿ ಎಂದು ಪಂಡ ಪರ್ವತರಾಜನ ಮಗಳ ಪಾರ್ವತಿ. ಎಂಚ ಸತಿಯಾದ ತನ್ನ ದೇಹನ ತ್ಯಾಗ ಮಲ್ತಾ ಇದ್ಬೊಕ ಪರ್ವತರಾಜನ ಮಗಳಾದ ಪಾರ್ವತಿ ಪುಟ್ಟುವಲೆ ಆ ವಾಯ್ದ್ಬೊಕ ಶಿವನ ಬೊಡೇದಿಯಾದ ಅಲ್ಲಿ ಒಟ್ಟು ಸೇರುವನನ್. ಪ್ರಕೃತಿದ ಆರಾಧನೆ ಮಲ್ಕೊಡ ನನಗ ಅವು ಪಾರ್ವತಿರ ರೂಪ ನಮ ಸ್ಮರಣೆ ಮಲ್ಪ. ಪಾರ್ವತಿ ಹೇಮಾವತಿ ಪರಿಪಿನಂಚಿನ ಪುಗಾರ್ತದ ಪುದರ್ ಶೈಲಪುತ್ರಿನ. ಪರ್ವತರಾಜನ ಮಗಳ ಶೈಲಪುತ್ರಿಯಾದ ಪಾರ್ವತಿ ಪನ್ಪಿನಂಚಿನ ಪುದರ್ಡ್ ಈಶ್ವರನ ಜೊತೆ ಸೇರದ ಶಿವ ಪಾರ್ವತಿಯಾದ ಮೆರಕುನಂಚಿನ ಬಾರಿ ಪುರ್ಲದ ಅವತಾರಣೆ ಶೈಲಪುತ್ರಿನ ಅವತಾರ. ನವದುರ್ಗೆಯರ ಎರಡನೇ ಅವತಾರ ಬ್ರಹ್ಮಚಾರಿಣಿಯ ಅವತಾರ. ಬ್ರಹ್ಮಚಾರಿಣಿ ಎಂದು ಬಂದು ಪುದರ್ಕೆ ಲೆಕ್ಕನೆ ತಪಸ್ವಿ ಮನೋಭಾವನಡು ಶ್ವೇತವರ್ಣಡು ತಪಸ್ಸಿನ ಮಲ್ತೊಂದು ಬ್ರಹ್ಮಚಾರಿ ವ್ರತನ ಸ್ವೀಕಾರ ಮಲ್ತೊಂದು ಬಾರಿ ಪುರ್ಲದ ತಪಸ್ಸಿನ ಆಕಾರದ ಕುಲೊಂದಿನಂಚಿನ ದೇವಿ ನಮ್ಮ ಎದುರು ತೋಜೊಂದುಳ್ಳಲೆ. ಭಕ್ತಿನಂಚಿನ ಮಾತ ಭಕ್ತಿರ್ನ ಮನಸ್ಸುಪ್ಪಂಚಿನ ಕಷ್ಟನ ದೂರ ಮಲ್ತೊಂದು ಜಪಮಾಲಿಡ ಜಪ ಮಲ್ತೊಂದು ಪದ್ಮಾಸನಡ ಕುಳಿದು ಮಾತ ಭಕ್ತಿರ್ನ ಬಾರಿ ಮೋಕೆಡ ಕಾಪೊನ್ವದ ಬ್ರಹ್ಮಚಾರಿಣಿ. ನವರಾತ್ರಿಯ ನವರೂಪಗಳಲ್ಲಿ ಮೂರನೇ ಅವತಾರ ಚಂದ್ರಗಂಟೆಯ ಅವತಾರ.
ಶಿವನ ಚಂದ್ರಾಕೃತಿಯನ್ನ ಹಣೆಯಲ್ಲಿ ಏರಿಸಿರುವಂತಹ ತಾಯಿ ರುದ್ರಾವತಾರವನ್ನ ತಾಳುವುದನ್ನ ತಾವು ನೋಡ್ತಾ ಇದ್ದೀರಿ. ಚಂದ್ರಗಂಟೆ ಪನ್ಪಿನಂಚಿನ ಪುದರ್ಡ್ ಶಿವನ ಚಂದ್ರಾಕೃತಿನ ಹಣೆಡ್ ಹರಿಸೊಂದು ಬತ್ತಿನಂಚಿನ ಮಾತ ಕಷ್ಟಗಳ ಎದುರು ಒಂದು ದುಷ್ಟರ್ನ ಸಂಹಾರ ಮಲ್ಪುನಂಚಿನ ದೇವಿಯಾದ ನಮ್ಮೆದುರು ಚಂದ್ರಗಂಟೆ ತೋಜೊಂದುಲ್ಲ. ನಿಗೊತ್ತು ಒಂದಿಲ್ಲಕನೆ ಪೀಳ್ತ ಮಿತ್ತು ಕುಳೊಂದು ಚಂಡಮುಂಡೇರ್ನ ಕೆರೊಂದು ತ್ರಿಶೂಲಡ್ ಅಕ್ಲ್ನ ಎದೆ ಸೀಲುನಂಚಿನ ದೇವಿ ರೌದ್ರಾವತಾರ ತೋಜೊಂದುಲ್ಲ. ಏರೇ ಕಷ್ಟ ದುಷ್ಟಡ್ ಬತ್ತಂಡಲ ಆ ದುಷ್ಟತ್ವನ ದೂರ ಮಲ್ತೊಂದು ಐಕ್ ತಕ್ಕದಾಯಿನಂಚಿನ ಪಾಟನ ಕಲ್ಪ ಒಂದು ಏರು ಭಕ್ತಿಡು ಬರ್ಪೆರ ಅಕ್ಲೆಗ್ ಒಳಿವಲು ಚಂದ್ರಘಂಟ. ನವದುರ್ಗೆಯರ ಅಷ್ಟೂ ಅವತಾರಗಳಲ್ಲಿ ಮೊದಲನೆಯ ಅವತಾರವನ್ನು ತಾವೆಲ್ಲರೂ ನೋಡಿದ್ರಿ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ. ಈಗ ನಾಲ್ಕನೇ ಅವತಾರ ಕೂಷ್ಮಾಂಡಿನಿ. ಕೂಷ್ಮಾಂಡಿನಿ ಎನ್ನುವಂತಹ ಹೆಸರಿಗೆ ಸೂರ್ಯನ ಪ್ರಭೆ ಇದೆ. ಸೂರ್ಯನ ಕಾಂತಿಯನ್ನ ಮೈಯಲ್ಲಿ ಹೊಳಪೀಕರಿಸಿ ಮುಖದಲ್ಲಿ ಸೂರ್ಯನ ಪ್ರಭೆಯನ್ನ ಉಳ್ಳವಳೆ ಕೂಷ್ಮಾಂಡಿನಿ ದೇವಿ. ಕೂಷ್ಮಾಂಡಿನಿ ಪನ್ಪಿನಂಚಿನ ಪುದರ್ಗ್ ಸೂರ್ಯನ ಪ್ರಭೆ ಉಂಡು, ಸೂರ್ಯನ ಶಕ್ತಿ ಉಂಡು. ತನ್ನ ಮೇಟು ಬೊಕ ಮೋನೆಡ್ ಸೂರ್ಯನ ಕಾಂತಿನ ಸ್ವೀಕಾರ ಮಲ್ದಿನಾಲೆ ಕೂಷ್ಮಾಂಡಿನಿ ದೇವಿ. ಕೂಷ್ಮಾಂಡಿನಿ ದೇವಿ ಆದ ಮಾತಾ ಭಕ್ತರ್ನ ತನ್ನ ಉಡಲ್ಡ್ ಸ್ವೀಕಾರ ಮಲ್ತೊಂದು ಭಕ್ತರ್ನ ಕಷ್ಟನ ದೂರ ಮನ್ಪೊಲೆ ಕೂಷ್ಮಾಂಡಿನಿ. ನವರಾತ್ರಿದ ನವದುರ್ಗೆಯರ್ನ ವೈಭವಡ್ ಸ್ಕಂದ ಮಾತೆನ ರೂಪಲ ಒಂಜಿ. ಸ್ಕಂದ ಮಾತೆ ಉದರಡೆ ಮಾತೆ ಪನ್ಪಿನಂಚಿನ ಆಪ್ಪೆನ ಪ್ರೀತಿ. ಸ್ಕಂದ ಪಂಡ ಕಾರ್ತಿಕೇಯನ್ಲ ಲೆಪ್ಪ ಮುರುಗನ್ ಪನ್ಪಿನಂಚಿನ ಪುದರ್ಲ ಸ್ಕಂದ ಪನ್ಪಿನಂಚಿನ ರೂಪ ನಿಕಲ್ ತೂವೊಂದುಲ್ಲರ್. ಬಾಲ್ಯದ ರೂಪೊಡುಪುನಂಚಿನ ಸ್ಕಂದನ ತನ್ನ ಕೈಟ್ ಪತ್ತೊಂದು ಕುಳೊಂಜಿ ಕೈಟ್ ಅಭಯದ ಹಸರು ಕೊರೊಂದು ಒರಿದಿನ ರಟ್ಟು ಕೈಕ್ಲೇಡ್ ಪದ್ಮಲೇನ ಪಂಡ ಕಮಲನ ಪತೊಂದಂಚಿನ ಅಪ್ಪೆ ಸ್ಕಂದ ಮಾತೆಯಾದ ನಮ್ಮ ಎದುರು ಉಂತೊಂದಲ. ಶಕ್ತಿ ದೇವಿಯಾಯಿನಂಚಿನ ಸ್ಕಂದ ಮಾತನ ಪದ್ಮಾಸನ ಸ್ಥಿತಿಯೇ ದೇವಿ ಪನ್ಪಿನಂಚಿನ ಪುಗಾರ್ತಿದ ಪುದರ್ಡ್ ನಮ್ಮ ಲೆಪ್ಪುವ. ಸಿಂಹವಾಹಿನಿಯಾದ ಉಂತೊಂದು ಸ್ಕಂದನ ಕೈಟ್ ಪತೊಂದು ಬಾಲದ ಅಪ್ಪೆ ಆದಲ್ಲ ಬೊಕ ದೇವಿ ಆದ್ಲ ಬತ್ತಿನ ಮಾತ ಭಕ್ತರೆಲ್ಲ ಪ್ರೀತಿಡು ರಕ್ಷಣೆ ಮಲ್ಪೋಲೆ ಸ್ಕಂದ ಮಾತೆ. ಕಾತ್ಯಾಯಿನಿ ಅವತಾರವನ್ನು ನಾವು ಕಾಣ್ತಾ ಇದ್ದೀವಿ. ಕೈಯಲ್ಲಿ ಕತ್ತಿಯನ್ನ ಹಿಡಿದು ದುಷ್ಟರನ್ನ ಸದೆಬಡಿಯುವಂತಹ ಉದ್ದೇಶ, ದುಷ್ಟರ ಎದೆಯನ್ನ ಸೀಳಿ ಮುಂದೆ ಸಾಗುವಂತಹ ಸಿಂಹವಾಹಿನಿ ಕಾತ್ಯಾಯಿನಿಯ ರೂಪ. ಕಾತ್ಯಾಯಿನಿ ರೂಪಡ್ ಅಪ್ಪೆ ಕೈಟ್ ಕತ್ತಿನ ಪತ್ತೊಂದು ಮಾತ ದುಷ್ಟರನ್ನ ಸಂಹಾರ ಮಲ್ಪುನಂಚಿನ ಶಕ್ತಿನ ಒಟ್ಟಾದ ಸಿಂಹವಾಹಿನಿ ಅದು ತುಂಬ ನಡಪಾಲೆ. ಕಾತ್ಯಾಯಿನಿ ಪನ್ಪಿನಂಚಿನ ಪುದರ್ಗ ಅರ್ಥ ರೂಪವಾದ ಭಕ್ತಿರಂಚಿನ ಮಾತ ದುಷ್ಟ ಶಕ್ತಿನ ಎದುರಿಸಾವನಂಚಿನ ಮಹಾನ್ ಶಕ್ತಿಯಾದ ದುಮ್ಮು ನಡಪೋಲೆ ಕಾತ್ಯಾಯಿನಿ.
ನವದುರ್ಗೆಯಲ್ಲಿ ಒಂಬತ್ತು ರೂಪಗಳಲ್ಲೂ ಕೂಡ ಭಯಾನಕವಾಗಿರುವಂತಹ ರೂಪನೇ ಮಹಾಕಾಳಿಯ ಅವತಾರ. ಮಹಾಕಾಳಿ ಅನ್ನುವಂಥ ಹೆಸರಿನಲ್ಲೇ ಆ ಶಕ್ತಿ ಕೈಯಲ್ಲಿ ಜ್ವಾಳೆಯನ್ನ ಹಿಡಿದುಕೊಂಡು ಬಂದಿರುವಂತಹ ರಾಕ್ಷಸರ ಎದೆಯನ್ನ ಸೀಲುತ್ತಾ ಚಂಡಮುಂಡರನ್ನ ಸಂಹರಿಸಿರುವಂತಹ ದೇವಿ ಮಹಾಕಾಳಿ. ಮಹಾಕಾಳಿಯ ರೂಪಡು ನಮಗ್ ತುಯರ ತಿಕ್ಕುಳಂಚಿನ ಅಪ್ಪೆ ಉಗ್ರರೂಪಿಣಿಯಾದ ನಮ್ಮ ಎದುರುಳ್ಳದು. ಕೇಶರಾಶಿನ ಪೊಡೆದು ಬತ್ತಿನಂಚಿನ ಮಾತ ರಾಕ್ಷಸರನ್ನ ತ್ರಿಶೂಲಡ ಸಂಹಾರ ಮಲ್ತಂದು ಚಂಡಮುಂಡೇರ್ನ ಸಂಹಾರ ಮಲ್ತಿನಂಚಿನ ಮಹಾನ್ ಕಾಳಿಯಾದ ನಮ್ಮ ಎದುರು ಕ್ಲಿಯರ್ ತಿಕ್ವಲ್. ಉಗ್ರರೂಪಿಣಿ ಆಯಿನಂಚಿನ ಮಹಾನ್ ಕಾಳಿ ಚಂಡಮುಂಡೇರ್ನ ರುಂಡನ್ನು ಚಂಡಾಡಿನಂಚಿನ ಇತಿಹಾಸಲ ಉಂಡು. ಬಾರಿ ಪೊರುಡು ಕತ್ತೆದ ರೂಪವಾದ ಪಂದ ಕತ್ತೆದ ಮಿತ್ತುಕೊಳ್ಳೊಂದಿನಂಚಿನ ದೇವಿ ಚಂಡಮುಂಡೇರ್ನ ಸಂಹಾರ ಮಲ್ಪಲು ರಾಕ್ಷಸರ್ನ ಸಂಹಾರ ಮಲ್ಪನಂಚಿನ ಉಗ್ರ ರೂಪಿಣಿ ಮಹಾನ್ ಕಾಳಿ. ನವದುರ್ಗೆರ್ನ ಮಹಾಗೌರಿ ಅವತಾರದವಳು ನಾವುಲ್ಲ. ಮಹಾಗೌರಿನ ತಗೊಂಡಿದ್ಲಕನೆ ಶಾಂತ ಸ್ವರೂಪಿಣಿಯಾದ ಮಾತಾ ಭಕ್ತರ್ನ ಪ್ರೀತಿಡ ತನ್ನಡೆ ಮೋಕೆಡಲೆ ತೊಂದಿಂಚಿನ ಮಹಾಗೌರಿ ಬತ್ತಿನಂಚಿನ ಮಾತ ಭಕ್ತರನ್ನ ಪ್ರೀತಿಡ ಸ್ವೀಕಾರ ಮಲ್ತಾಗ್ಲಿ ಆಶೀರ್ವಾದನ ಕೊರ್ಪಲೆ ಮಹಾಗೌರಿನ ಅವತಾರ ನಮ್ಮೆದುರು ತೂವೊಂದುಂಡು. ಅಭಯ ಹಸ್ತನ ಕೊರೊಂದು ಮಾತಾ ಭಕ್ತರನ್ಲ ಪ್ರೀತಿಡ ತೂವಣ್ವಲ ಅಪ್ಪೆ ಮಹಾಗೌರಿ. ನವರಾತ್ರಿಯ ನವದುರ್ಗೆಯರ ಬಂಡ ಒರಂಬ ಅವತಾರ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡಿನಿ, ಸ್ಕಂದಮಾತ, ಕಾತ್ಯಾಯಿನಿ, ಮಹಾಕಾಳಿ, ಮಹಾಗೌರಿ, ಸಿದ್ಧಿದಾತ್ರಿ. ವರ್ಮನೆ ರೂಪ ಸಿದ್ಧಿದಾತ್ರಿದವಳ ಉಲ್ಲ. ಕಮಲದ ಮಿತ್ತು ಕುಲೊಂದಿನಂಚಿನ ಅಪ್ಪೆ ಬತ್ತಿನಂಚಿನ ಮಾತಾ ಭಕ್ತರನ್ಲ ಪ್ರೀತಿಡ ಒಂದು ಆಶೀರ್ವಾದನ ಕೊರೊಂದುಲ್ಲಲ. ಇಂದು ಮಂಗಳೂರು ದಸರಾ ತೂವಣ್ಣಂಚಿನ ನವದುರ್ಗೆಯರ್ನ ಕಡೇತ ಅವತಾರ ಸಿದ್ಧಿದಾತ್ರಿನ ಅವತಾರ. ಬತ್ತಿನಂಚಿನ ಮಾತಾ ಭಕ್ತರೆಲ್ಲ ಸಿದ್ಧಿನ ಕೊರೊಂದು ಅಗಲಿಗೆ ಆಶೀರ್ವದಿಸುವಲೆ ಸಿದ್ಧಿದಾತ್ರಿ. ಕಣ್ತುಂಬಿಸಿದ್ದಾಯ್ತು. ವಿಶೇಷವಾಗಿ ಒಂಬತ್ತು ಅವತಾರಗಳನ್ನ, ಒಂಬತ್ತು ದೇವಿಯ ಸ್ವರೂಪವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡಿನಿ, ಸ್ಕಂದಮಾತ, ಕಾತ್ಯಾಯಿನಿ, ಮಹಾಕಾಳಿ, ಮಹಾಗೌರಿ, ಸಿದ್ಧಿದಾತ್ರಿ. ಹೀಗೆ ಒಂಬತ್ತು ರೂಪಗಳನ್ನ ತಾಳುವುದರ ಮುಖೇನ ಮಹಿಷಾಸುರನ್ನ ಸಂಹರಿಸಿ ಮಹಿಷ ಮರ್ದಿನಿ ಎನ್ನುವಂತಹ ನಾಮಾಂಕಿತದೊಂದಿಗೆ ದೇವಿ ಯುದ್ಧಕ್ಕೆ ಹೋಗುವುದನ್ನು ನಾವು ಕಾಣ್ತಾ ಇದ್ವಿ. ಸಿಂಹವನ್ನೇ ತನ್ನ ವಾಹನವನ್ನಾಗಿಸಿ ಸಿಂಹವನ್ನೇರಿ ದೇವಿ ಅಷ್ಟಭುಜೆಯಾಗಿ ಮಹಿಷಾಸುರನ್ನು ಸಂಹರಿಸ್ತಾಳೆ. ಇದು ಆದಿಶಕ್ತಿಯ ಸ್ವರೂಪ. ನೆಟ್ ಸಿಂಹದ ಮಿತ್ತುಕುಳೊಂದಿನಂಚಿನ ಅಪ್ಪೆ ಮಹಿಷಾಸುರನ ಸಂಹಾರ ಮಲ್ಪರೆ ಪೋಪುನಂಚಿನ ಸಂದರ್ಭ ನಮ್ಮೆದುರು ಒಂದುಂಡು. ಸಿಂಹದ ಮಿತ್ತುಕುಳ್ಳೊಂದು ಸಿಂಹವಾಹಿನಿಯಾದ ಅಷ್ಟಭುಜೆಯಾದ ಮಹಿಷಾಸುರನ ಸಂಹಾರ ಮಲ್ತದೆ ಮಹಿಷ ಮರ್ದಿನಿ ಪನ್ಪಿನಂಚಿನ ಪುದರ್ ಅಪ್ಪೆಗೆ ತಿಕ್ಕುಡು. ಅಂಚಾದ ಒಂಬ ದಿನ ದಸರಾ ಪನ್ಪಿನಂಚಿನ ನವರಾತ್ರದ ಮುಖೇನ ಒಂಬ ದಿನ ಆಚರಣೆ ಮಲ್ಪ ಪತ್ತನೇ ದಿನ ಮಹಿಷಾಸುರನ ಕೆರ್ನೆಡ್ದ ಅವರ ವಿಜಯದಶಮಿ ಪನ್ಪಿನಂಚಿನ ಪುಗಾರ್ತದ ದಿನ ಆದ ಈ ದಸರದ ವಿಜೃಂಭಣೆಡ್ ಶೋಭಾಯಾತ್ರೆ ಆದುಪ್ಪಡು ಅತಂಡ ವಿಶೇಷವಾದ ದೇವರ ರಥೋತ್ಸವ ದುವೆ ಕ್ಷೇತ್ರ ನಡಪುಡು. ಇದು ಒರ್ಂಬ ರೂಪದ ಆದಿಶಕ್ತಿನ ಅವತಾರಗಳು. ಮಂಗಳೂರು ದಸರದಲ್ಲೇ ವಿಶೇಷಾತಿ ವಿಶೇಷ ಅಂತ ಹೇಳಿದ್ರೆ ಶಾರದಾ ಮಾತೆಯ ಈ ಸುಂದರವಾಗಿರುವಂತಹ ಮೂರ್ತಿ.
ಶಾರದಾ ಮಾತೆ ಅಂತ ಹೇಳಿದ್ರೆ ವಿದ್ಯೆಗೆ ಆಧಿಪತ್ಯ ಹಾಗೂ ಕಲೆಯ ಅಧಿಪತಿ. ಅಂದ್ರೆ ಕಲಾವಿದರೆಲ್ಲರೂ ಕೂಡ ಕಲಾಮಾತೆಯಾಗಿ ಶಾರದಾ ಮಾತೆ ಅನುಗ್ರಹಿಸ್ತಾಳೆ. ವಿಶೇಷವಾಗಿ ಓದುಗರ ಅಂದರೆ ವಿದ್ಯಾರ್ಥಿಗಳ ಜೀವನದಲ್ಲೂ ಕೂಡ ಶಾರದಾ ಮಾತೆಯ ಆಶೀರ್ವಾದ ಬೇಕೇ ಬೇಕಾಗುತ್ತೆ. ವಿಶೇಷ ಈ ಕುದ್ರೋಳಿ ದಸರಾದಲ್ಲಿ ವಿಶೇಷ ಅಂತ ಹೇಳಿದ್ರೆ ಶಾರದಾ ಮಾತೆಯನ್ನ ಕಂಡು ಶಾರದಾ ಮಾತೆಯನ್ನ ಆರಾಧಿಸುವಂಥದ್ದು. ಓಲೋಲು ಜನಕುಲು ಮಾತ ಒಟ್ಟು ಬತ್ತದು ಅಪ್ಪೆ ಶಾರದಾ ಮೂರ್ತಿನ ತೂಯರೆಗಾದ ದುಂಬಾಪೆರೆ. ಕಲೆತ ಆಧಿಪತ್ಯ ದುಪ್ಪಡು ಅತ್ರಂದಾನ ಕಲಾವಿದರನ ಪಾಲದ ಕಾಮಧೇನುವಾದ ಶಾರದಾ ಮಾತೆ ಅನುಗ್ರಹ ಮಲ್ಪೊಲೆ. ವಿಶೇಷವಾದ ವಿದ್ಯಾರ್ಥಿಗಳಿಗೆ ಓದು ನಕಲಿಗೆ ಮಾತೆರೆಗ್ಲ ಅಪ್ಪೆನ ಅನುಗ್ರಹ ಈ ಜನ ದುಂಪುವರ ಬಂಗ ಅಂದ್ ಪಂದು ನಾವು ಮಾತ ತೆರಿಯೊಂದ. ಅಂಚಾದ ಶಾರದಾ ಮಾತೆನ ಅನುಗ್ರಹ ನಾವು ಮಾತೆರೆಗ್ಲ ಒಪ್ಪಡಂದು ಪಂದು ಕುಡೋರಕ್ಕೆ ಒಂದು ಭಕ್ತಿಡು ಅಪ್ಪೆ ಶಾರದಾ ಮಾತೆನ ಆಶೀರ್ವಾದನ ಗೊತ್ತೊಂದು ಅರ್ನ ಆರತಿ ದೊಟ್ಟುಗು ನಾವು ಮಾತ ಜೊತೆ. ಮಂಗಳೂರು ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಈ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂತಲ್ಲಿಯೇ ಈ ವಿಜೃಂಭಣೆಯನ್ನ ಕಣ್ತುಂಬಿಸಬೇಕು ಅನ್ನುವಂತ ಆಶೆಯೊಂದಿಗೆ ಮ್ಯಾಂಗ್ಳೂರ್ ಮೇರಿ ಜಾನ್ ಪೇಜ್ನ ಈ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಮಂಗಳೂರು ದಸರಾ ದಸರಾದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಸಮರ್ಪಿಸ್ತಾ ತೂಪುನಂಚಿನ ಮಾತ ವೀಕ್ಷಕರಿಗಳ ನವದುರ್ಗೆಯರ ಆಶೀರ್ವಾದ ದಸರಾದ ಶುಭಾಶಯ ಸಂದೇಶ ಮಂತೊಂದು ಶಾರದಾ ಮಾತಿನ ಅನುಗ್ರಹನಿಗೆ ಮಾತೆರ್ಗಳ ಉಪ್ಪಡು ಪನ್ಪಿನಂಚಿನ ಪಾತ್ರದೊಟ್ಟುಗು ಕುಡೋರ ದಸರಾ ಪರ್ಬನ ತೂಯಿನಂಚಿನ ಮಾತೆರ್ಗಳ ಮ್ಯಾಂಗ್ಳೂರ್ ಮೇರಿ ಜಾನ್ ಪೇಜ್ನ ಪರವಾದ ಸೊಲ್ಮೆಲ್ಲ ಸಂದೇಶ ಮಂತೊಂದು ಯಾನ್ ನಿಕ್ಲ ಮೋಕೆದ ಸಾಹಿಲ್ ರೈ ಪಾತೆರಗೆ ಪೂರ್ಣ ವಿರಾಮನದಿ ಒಂದು ಮಾತೆರ್ಲ ಕುಡೋರ ದಸರಾ ಪರ್ಬದ ಶುಭಾಶಯಗಳು. ನಮಸ್ಕಾರ, ಶುಭಂ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.